ಹಾಯ್ ಫ್ರೆಂಡ್ಸ್, ಎಂಚಲ್ಲಾರ್ ಪೂರ? ಯಾನಿನಿ ಮಟನ್ದ ಪೊಡಿ ಮಾಸ ಪನ್ಪೆರ್ ನಿಕ್ಕ್. ಪೊಡಿ ಮಾಸದ ಒಂಜಿ ಕಜಿಪುದ ರೆಸಿಪಿ ಮಲ್ತ್ ಪಾಡೊಂದುಲ್ಲೆ. 1 ಕೆಜಿ ಉಂಡು ಪೊಡಿ ಮಾಸ. ನೆತ್ತ ಒಂಜಿ ಕಜಿಪುದ ರೆಸಿಪಿ ಮಲ್ತ್ ಪಾಡೊಂದುಲ್ಲೆ. ನೆಕ್ಕಿತ್ತ ಪಾಡ್ನ ಐಟಮ್ ತೂಕ ನಮ. ನೆಕ್ಕಿತ್ತ ಪಾಡ್ನ ಐಟಮ್ ಒಂಜಿ ಅರ್ಧ ಗಡಿತ ತಾರಾಯಿ ತಂದೆ, ಬೊಕ್ಕ ಒಂಜಿ ಬೆಳ್ಳುಳ್ಳಿ, ಒಂಜಿ ಬೆಳ್ಳುಳ್ಳಿ, ಒಂಜಿ ಇಡೀ ಬೆಳ್ಳುಳ್ಳಿಡ್ ಅರ್ಧ ಮಸ್ ಗೆತ್ತೊಂದೆ, ಐತ ಅರ್ಧ ಗೆತ್ತೊಂದೆ. ಬೊಕ್ಕ ಒಂಜಿ ಇಂಚಿ ಮಲ್ಲ ತುಂಡು ಶುಂಠಿ, ಬೊಕ್ಕ ಒಂಜಿ 10-15 ಬೇಡಗಿ ಮೆಣಸು, ಒಂಜಿ ನೀರುಳ್ಳಿ. ಅಂಚನೆ ಮಸಾಲೆಗ್ ಕೊತ್ತಂಬರಿ ಬೀಜ 2.5 ಚಮಚದಾತ್ ಕೊತ್ತಂಬರಿ ಬೀಜ ಗೆತ್ತೊಂದೆ, ಒಂಜಿ ಚಮಚದಾತ್ ಬಡೆ ಸೊಪ್ಪು, ಬೊಕ್ಕ ಒಂಜಿ ಕಾಲು ಚಮಚದಾತ್ ಕಸ್ಕಸೆ, ಬೊಕ್ಕ ಪಲಾವು ಇರೆ, ಗರಂ ಮಸಾಲೆ ಇರೆ, ಬೊಕ್ಕ ಗರಂ ಮಸಾಲೆ ತುಂಡು ಚಕ್ಕೆ, ಬೊಕ್ಕ ಫ್ಲವರ್ ಒಂಜಿ ಮೂಜಿ ಲವಂಗ, ಒಂಜಿ ಚಮಚದಾತ್ ಎಡ್ಡೆ ಕಾಳು ಮೆಣಸು, ಬೊಕ್ಕ ಒಂಜಿ ಅರ್ಧ ಚಮಚದಾತ್ ಜೀರಿಗೆ. ಉಂದೆನ್ ಒಂತೆ ಮಸಾಲೆ ಮಾತ ಎಣ್ಣೆಡ್ ಒಂತೆ ಫ್ರೈ ಮಲ್ತುದು, ಮಾತ ಎಣ್ಣೆಡ್ ಒಂತೆ ಫ್ರೈ ಮಲ್ಪರೆ ಉಂಡು. ಫ್ರೈ ಮಲ್ತುದು ಬೊಕ್ಕ ಮಸಾಲೆ ಮಲ್ಪುಗ. ಯಾನಿತ್ತೆ ಒಂಜಿ ಬನಲೆ ಗೆತ್ತೊಂದೆ, ಐಕಿತ್ತೆ ನೀರುಳ್ಳಿ ಪಾಡೊಂದುಲ್ಲೆ. ಈರುಳ್ಳಿ, ಬೆಳ್ಳುಳ್ಳಿ ಉಂದುಲ ಆಯ್ತು. ಮತ್ತೆ ಕಾಯೋಡು, ಎಣ್ಣೆಡ್ ಫ್ರೈ ಆವೊಡು ಎಣ್ಣೆಡ್ ಒಂತೆ. ಅಂಚನೆ ಒಗ್ಗರಣೆ ಸೊಪ್ಪು ಒಂತೆ ಪಾಡೊಂದುಲ್ಲೆ. ಎಣ್ಣೆ ಫ್ರೈ ಮಲ್ಪೊಡು. ಲಾಯ್ಕ್ ಒಂತೆ ಎಣ್ಣೆ ಫ್ರೈ ಆವೊಡು. ನೆಕ್ಕಿತ್ತೆ ಜೀರಿಗೆ, ಬಡಸೊಪ್ಪು, ಕಸ್ಕಸೆ, ಬೊಕ್ಕ ಎಡ್ಡೆ ಮುಂಚಿ, ಬೊಕ್ಕ ಚಕ್ಕೆ, ಬೊಕ್ಕ ಗರಂ ಮಸಾಲ ಇರೆ ಅವೆನ್ ಇತ್ತೆ ಪಾಡಿಯೆ. ಪಾಡ್ದು ಇತ್ತೆ ಒಂತೆ ಎಣ್ಣೆ ಒಂತೆ ಫ್ರೈ ಆವೊಡು. ಎಣ್ಣೆಡ್ ಫ್ರೈ ಆವೊಡು. ಮಸ್ತ್ ಕಾಯೆರೆ ಬಲ್ಲಿ. ಗರಂ ಮಸಾಲೆ, ಎಡ್ಡೆ ಮುಂಚಿ ಮಾತ ಪಾಡ್ಂಡ ಮಸ್ತ್ ಕಾಯೆರೆ ಬಲ್ಲಿ. ಇತ್ತೆ ಆಂಡ್. ಇತ್ತೆ ತಾರಾಯಿ ಪಾಡ್ಗ. ತಾರಾಯಿ ಪಾಡ್ದು ಕೊತ್ತೊಂದು.
ಒಂಜಿ ಚಮಚದಾತ್ ಎಲ್ಯ ಚಮಚ, ಒಂಜಿ ಚಮಚದಾತ್ ಅರಿಶಿನ ಪೊಡಿ ಪಾಡೊಂದುಲ್ಲೆ. ಅಂಚನೆ ಒಂತೆ ಲಾಯ್ಕ್ ಕಾಯೊಡು. ಲಾಯ್ಕ್ ಕಾಯಿನೇನೆ ಮಸಾಲೆ ಲಾಯ್ಕ್ ಬರ್ಪಿನ್ಲ, ಒಂತೆ ಲಾಯ್ಕ್ ಕಮ್ಮೆನಲ ಆಪುಂಡು, ರುಚಿಲ ಆಪುಂಡು. ಅಂಚ ಒಂದು ಲಾಯ್ಕ್ ಪೊತ್ತುಗ. ಇತ್ತೆ ಆಂಡ್. ಇತ್ತೆ ಮೆಣಸುಲ ಕೊತ್ತಂಬರಿ ಬೀಜ ಪಾಡ್ಗ. ಉಂದು ಅಂಚನೆ ಒಂತೆ ಬೆಚ್ಚಂಡ ಯಾವುದು ದಾಯೆ ಪಂಡ ಉಂದು ಒರ ಕಾಯ ದೀತಿನನೆ, ಸುಕ್ಕು ದೀತಿನ. ಮಸಾಲೆ ರೆಡಿ ಆಂಡ್. ಇತ್ತೆ ಒಂಜಿ ಕುಕ್ಕರ್ಗೆ ತಂದು ಹಾಕಿತ್ತೆ ಒಂತೆ ಎಣ್ಣೆ ಪಾಡ್ಗ. ತೆಂಗಿನ ಎಣ್ಣೆ ಪಾಡೊಂದುಲ್ಲೆ. ಇತ್ತೆ ಒಂದು ಒಗ್ಗರಣೆಗ್ ನೀರುಳ್ಳಿ, ಒಂಜಿ ನೀರುಳ್ಳಿ ತಂದೆ. ಒಂತೆ ಒಗ್ಗರಣೆ ಸೊಪ್ಪು ಪಾಡೊಂದುಲ್ಲೆ. ಲಾಯ್ಕ್ ಫ್ರೈ ಆವೊಡು. ಒಂಜಿ ನೀರುಳ್ಳಿ ಬೊಕ್ಕ ಒಂತೆ ಎಕಡ್ ಒಂಜಿ ಬೆಳ್ಳುಳ್ಳಿ ಅರ್ಧ ದೀತಿನ ಅರ್ಧ ಬೆಳ್ಳುಳ್ಳಿ ಬೊಕ್ಕ ಶುಂಠಿ ಅವೆನ್ ಗುದ್ದುದು ಪಾಡೊಂದುಲ್ಲೆ. ಬೊಕ್ಕ ಒಂಜಿ ಟೊಮೆಟೊ ಈತ್ ಒಗ್ಗರಣೆ ಪಾಡ್ಲೆ. ಲಾಯ್ಕ್ ಫ್ರೈ ಆವೊಡು. ನೆಕ್ಕಿತ್ತೆ ಟೊಮೆಟೊ ಪಾಡೊಂದುಲ್ಲೆ. ಒಂಜಿ ಟೊಮೆಟೊ ಉಂದೊಂತೆ ಫ್ರೈ ಆವೊಡು. ಲಾಯ್ಕ್ ಫ್ರೈ ಆವೊಡು. ನೆಕ್ಕಿತ್ತೆ ಶುಂಠಿಲ ಬೆಳ್ಳುಳ್ಳಿ ಗುದ್ದಿನ ಪಾಡೊಂದುಲ್ಲೆ. ನೆಕ್ಕಿತ್ತೆ ಮಟನ್ ಪಾಡ್ದ ಪೊಡಿ ಮಾಸ, ಪೊಡಿ ಮಾಸದ ಪಾಡೊಂದುಲ್ಲೆ. 2 ಚಮಚದಾತ್ ಅರಿಶಿನ ಪೊಡಿ ಪಾಡೊಂದುಲ್ಲೆ. 2 ಚಮಚದಾತ್ ಪಾಡೊಂದುಲ್ಲೆ. ಪತ್ತುಡು ಪಾಡೊಡು. ಪಾಡ್ರೆ ಇತ್ತೆ ಬೈತುಂಡು ನೆಕ್ಕಿತ್ತೆ ಮಸಾಲೆ ಪಾಡ್ದೆ. ನೀರು ಪಾಡ್ರಂಡು. ಇತ್ತೆ ಮಸಾಲೆ ಕೂಟುಡು ಅತ್ತಾಂಡು. ಇತ್ತೆ ಈತಿ ಆವು, ಇತ್ತೆ ಗಸಿ ಗಸಿ ಇಪ್ಪೊಡು. ಇತ್ತೆ ಲಾಯ್ಕ್ ಕೊದ್ಯೊಡು. ಉಂದು ಆಂಡ್, ರೆಡಿ ಆಂಡ್. ಇತ್ತೆ ಲಾಸ್ಟು ಇತ್ತೆ ಕೊತ್ತಂಬರಿ ಸೊಪ್ಪು ಪಾಡೊಂದುಲ್ಲೆ. ಬಾರಿ ಕಮ್ಮೆನ ಬರೊಂದುಂಡು. ತೂಲ ಫ್ರೆಂಡ್ಸ್, ಮಟನ್ದ ಪೊಡಿ ಮಾಸದ ಮಟನ್ದ ಒಂಜಿ ಮಸಾಲೆ ದ ಮಲ್ತದು ಕಜಿಪು ಒಂಜಿ ರೆಡಿ ಆಂಡ್. ಇಂಚನೆ ನಿಕುಲ್ಲ ಟ್ರೈ ಮಲ್ಪುಲೆ. ಈ ಮಸಾಲೆ ಮಲ್ತದು ಬಾರಿ ಒಂಜಿ ಶೋಕ್ ಆಪುಂಡು. ಅಂಚನೆ ಬರ್ಲಾಯ್ ಕಮ್ಮೆನಲ ಬರೊಂದುಂಡು, ಬಾರಿ ಶೋಕ್ ಟೇಸ್ಟ್ ಲ ಆಪುಂಡು. ನಿಕುಲ್ಲ ಇಂಚನೆ ಟ್ರೈ ಮಲ್ಪುಲೆ. ಅಂಚನೆ ಎಂಕಲ್ನ ವೀಡಿಯೋ ಏದನಟ ಏರ್ ಸಬ್ಸ್ಕ್ರೈಬರ್ ಆತಿಜೆರ್ ಅಕುಲು ಸಬ್ಸ್ಕ್ರೈಬ್ ಮಲ್ಪುಲೆ. ಅಂಚನೆ ಸಪೋರ್ಟ್ ಮಲ್ಪುಲೆ, ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಕಮೆಂಟ್ ಪಾಡ್ಲೆ. ಎಂಕಲ್ನ ವೀಡಿಯೋಗು ಆಯಿನಾತ್ ಸಪೋರ್ಟ್ ಮಲ್ಪುಲೆ. ನಲ್ಲ ಎಂಕುಲು ವೀಡಿಯೋ ಮಲ್ತ್ ಪಾಡೊಂದಿಪ್ಪುವ. Okay, bye.